ಸರ್, ರೆಬಲ್ ಟಿವಿಗೆ ಸ್ವಾಗತ. ನಾನು ಸುನಿಲ್ ಹೊಸಕೋಟೆ. ನಮ್ಮ ಕನ್ನಡ ಚಿತ್ರರಂಗದ ಅದ್ಭುತವಂತ ನಟಿ ಬೃಂದಾ ಆಚಾರ್ಯ ಅವತ್ತು ನಮ್ಮ ಜೊತೆ ಇದ್ದಾರೆ. ಯಾಕಿದ್ದಾರೆ ಅಂತೇಳಿ ಸ್ವತಃ ಅವ್ರನ್ನೇ ಕೇಳೋಣ ಮಣಿ. ಮೇಡಮ್ ನಮಸ್ತೆ, ಮೊದಲೇದಾಗಿ ಹೇಗಿದ್ದೀರಾ?
ನಾನು ಸೂಪರ್ ಆಗಿದ್ದೀನಿ. ಆ್ಯಕ್ಚುಲಿ ನಿಮ್ಮ ಹತ್ರ ಕೇಳಬೇಕು, ಹೇಗೆ ಅನ್ನಿಸ್ತಾ ಇದೆ ನಿಮಗೆ? ನೀವು ಸಿನಿಮಾ ನೋಡ್ಕೊಂಬಂದ್ರಿ, because ನಿಮ್ಮ ಒಪಿನಿಯನ್ ನಮ್ಗೆ ತುಂಬಾ ಮ್ಯಾಟರ್ ಆಗುತ್ತೆ. ಅದಕ್ಕೋಸ್ಕರ ನಿಮ್ಗೆ ತೋರಿಸಿದ್ವಿ ಸಿನಿಮಾ. ಒಂದು ಒಳ್ಳೆ ಸಿನಿಮಾ ಮಾಡಿದ್ದೀವಿ ಅನ್ನೋ ನಂಬಿಕೆ ಇದೆ X&Y ಅಂತ. ನಿಮ್ಗೆ ಇಷ್ಟ ಆಯ್ತಾ?
ಸೀರಿಯಸ್ಲಿ 100% ಇಷ್ಟ ಆಯಿತು. ಟೂರಿಸ್ಟ್ ಫ್ಯಾಮಿಲಿ ಸಿನಿಮಾಗಳ ನೆಕ್ಸ್ಟ್ ಇದೆ, ನೆಕ್ಸ್ಟ್ ಲೆವೆಲ್ ಅಂತ ಈ ಸಿನಿಮಾ ಅಂತ ಹೇಳ್ತಾ ಇದ್ರು ನಾವು.
ಸಿ, ನಮ್ಮ ಕನ್ನಡದಲ್ಲೇ ತುಂಬ ಮೂವೀಸ್ಗಳು ಬರ್ತಾ ಇದೆ, but we do know about ನಮಗೆ ಬೇರೆ ಭಾಷೆಗಳ ಸಿನಿಮಾಗಳು ತುಂಬಾ ಅಪೀಲಿಂಗ್ ಅನಿಸುತ್ತೆ. ಆ ಸಿನಿಮಾಗಳು ತುಂಬಾ ಚೆನ್ನಾಗಿದೆಯೇನೋ ಅಂತ ನಾವು ಅದು ತಲೆಯಲ್ಲಿ ತುಂಬ್ಕೊಂಡ್ಬಿಟ್ಟಿದ್ದೀವಿ, ಏನಕ್ಕೆ ಅಂತ ಗೊತ್ತಿಲ್ಲ. ಬಟ್ ನಮ್ಮ ಕನ್ನಡದಲ್ಲೂ ಇಂಥ ಒಳ್ಳೊಳ್ಳೆ ಸಿನಿಮಾಗಳು ಬರ್ತಾ ಇದೆ ಆ್ಯಂಡ್ ಅದಕ್ಕೆ ನಾವು ಸಪೋರ್ಟ್ ಮಾಡಬೇಕು. ಒಂದು ಚಿಕ್ಕದಾದಂಥ ಚೊಕ್ಕದಾದಂಥ ಟೀಮ್ ಜೊತೆಗೆ ಮಾಡಿದಂಥ ಸಿನಿಮಾ ಇದು X&Y, and it is not a usual story. ಅದಕ್ಕೋಸ್ಕರನೇ ಇನ್ಫ್ಯಾಕ್ಟ್ ನಾನು in the first place X&Y ಒಪ್ಕೊಂಡಿರೋದು, because ನಾನು ಆ್ಯಸ್ ಅನ್ ಆರ್ಟಿಸ್ಟ್ ನನಗೆ ತುಂಬಾ ಡಿಫ್ರೆಂಟ್ ಟೈಪ್ಸ್ ಆಫ್ ರೋಲ್ಸ್, ತುಂಬಾ ಡಿಫ್ರೆಂಟ್ ಟೈಪ್ಸ್ ಆಫ್ ಜಾನರ್ಸನ್ನು ನನಗೆ ಟ್ರೈ ಮಾಡಬೇಕಿತ್ತು. ನಾನು ಇನ್ಫ್ಯಾಕ್ಟ್ ಈಗ ರಿಲೀಸ್ ಆಗುವಂಥ ಬೇರೆ ಬೇರೆ ಮೂವೀಸ್ಗಳಲ್ಲಿ ಬೇರೆ ಬೇರೆನೇ ರೀತಿಯಾದಂಥ ರೋಲ್ ಮಾಡಿದ್ದೀನಿ, ಬಟ್ ಅದ್ರ ಜೊತೆಗೆ ನನಗೆ ಕೃಪಾ ಅಂತ ರೋಲ್ ಕೂಡ ಮಾಡಬೇಕಿತ್ತು. I wanted to try as an artist, ನನಗೆ ಇದು ಪುಲ್ ಆಫ್ ಮಾಡೋಕ್ಕಾಗತ್ತಾ? I wanted to challenge myself and hopefully ಇವತ್ತು ಒಂದು ವೈಡರ್ ಆಡಿಯನ್ಸ್ಗೆ ತೋರಿಸಿದ್ದೀವಿ ಸಿನಿಮಾನ, ಅವ್ರಿಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಎಲ್ಲರೂ ಇನ್ಫ್ಯಾಕ್ಟ್ ತುಂಬಾ ಇಮೋಷ್ನಲ್ ಆಗಿದ್ರು, ತುಂಬಾ ಒಳ್ಳೊಳ್ಳೆ ಮಾತಾಡಿ ಹೋಗಿದ್ದಾರೆ. ಈಗ ನಮ್ಮ ಪ್ರೇಕ್ಷಕರಿಗೆ ಬಿಟ್ಟಿದ್ದು, ನಾವು ಎಕ್ಸಾಮ್ ಬರ್ದಿದ್ದೀವಿ, ರಿಸಲ್ಟಿಗೆ ಕಾಯ್ತಾ ಇದ್ದೀವಿ ಅಷ್ಟೇನೆ. ಪ್ರೇಕ್ಷಕರು ಬಂದು ಒಂದು ಒಳ್ಳೆ ಸಿನಿಮಾ ಅಂತ ಬಂದಾಗ ಪ್ರೇಕ್ಷಕರು ಬಂದು ನೋಡ್ತಾರೆ ಅನ್ನೋ ನಂಬಿಕೆ ಇದೆ. ಅದೇ ನಂಬಿಕೆಯಲ್ಲಿ ಇವತ್ತು ನಾನು ಒಳ್ಳೆ ನಿದ್ರೆ ಮಾಡ್ತೀನಿ ರಾತ್ರಿ.
ಆ್ಯಕ್ಚುಲಿ ಸತ್ಯ ಸರ್ಗೆ ತಾವು ಹೇಗೆ ಪರಿಚಯ ಆದರೆ ಹೇಗೆ ಸಿಕ್ಕ್ರಿ ಅಂತ?
ಅವರು ಕೌಸಲ್ಯ ಸುಪ್ರಜಾರಾಮ ನೋಡಿದ್ರಂತೆ, ಬಟ್ ಅವರು ನನಗೆ ಕಾಂಟ್ಯಾಕ್ಟ್ ಮಾಡೋಕ್ಕೆ ಹಿಂಜರಿತಾ ಇದ್ರು, because ಅವ್ರು ಹೇಳೋ ಪ್ರಕಾರ ನಾನು I'm a commercial heroine ಅಂತ, ಇಲ್ಲ ಇದೆಲ್ಲ ಮಾಡ್ತೀವೋ ಇಲ್ಲೋ ಅಂತ ಅವ್ರು ಅನ್ಕೊತಾ ಇದ್ರಂತೆ. ಬಟ್ ನಾನು ಹೇಳ್ದಂಗೆ ನಾನು ಇದನ್ನು ಫಸ್ಟ್ ಸಿನಿಮಾದಿಂದ ಹೇಳ್ತಾ ಇದ್ದೀನಿ, ನಂಗೆ ತುಂಬಾ ಡಿಫ್ರೆಂಟ್ ಜಾನರ್ಸ್, ಎಲ್ಲ different types of roles try ಮಾಡಬೇಕು. ನಮ್ಮದು ಒಂದು ಮ್ಯೂಚುವಲ್ ಫ್ರೆಂಡು ಸನಲ್ ಅಂತ, ಅವರು ಸತ್ಯ ಸರಿಗೆ ಹೇಳಿಬಿಟ್ಟು ಇಲ್ಲ ಬೃಂದನ್ ಕರೆಸ್ತೀನಿ ಅಂತ ಹೇಳಿ ನಾನು ಕಥೆ ಕೇಳಿ ಎಲ್ಲ ಫೈನಲ್ ಆಗಿತ್ತು.
ಆ್ಯಕ್ಚುಲಿ ಈ ಸಿನಿಮಾ ನೋಡಿದ ನಂತರ ಎಲ್ಲರೂ ಕೇಳುವಂಥ ನಿಮಗೆ ಎಲ್ಲಿ ಬಿಟ್ಟಿದ್ದಾರೆ, ಎಲ್ಲಿ ಹೋಗಿದ್ದಾರೆ ಅಂತೇಳಿ ಏನು ಹೇಳ್ತೀರಾ?
ಅದನ್ನು ತಿಳ್ಕೊಬೇಕು ಅಂತಂದರೆ ನೀವು ಥಿಯೇಟ್ರಿಗೆ ಬಂದು ಸಿನಿಮಾನ ನೋಡಬೇಕು. It was a very challenging character, because ಒಂದು ದೊಡ್ಡ ಹುಡುಗನಲ್ಲಿ ಒಂದು ಚಿಕ್ಕ ಮಗು ಸೋಲಿದೆ ಆ್ಯಂಡ್ ಆ ಒಂದು ರಿಲೇಷನ್ಶಿಪ್ ಏನಿದೆ ಅಲ್ಲ, ಅಮ್ಮ ಮಗನ ರಿಲೇಷನ್ಶಿಪ್, ಅದನ್ನು ತೋರಿಸೋದು, ಅದನ್ನು ಇಮೋಟ್ ಮಾಡೋದು, it was very difficult. ಎಲ್ಲೋ ಒಂದು ಕಡೆ ನಂಗೆ ಹೆದರಿಕೆ ಇತ್ತು, ನಿಮಗೆಲ್ಲ ಅದು ಹೆಂಗೆ ಇಷ್ಟ ಆಗುತ್ತೆ ಅಂತ. ಬಟ್ ಎಲ್ಲರೂ ತುಂಬ ತುಂಬ ಕನೆಕ್ಟ್ ಆದರು, ಎಲ್ಲರೂ ಅಳ್ತಾ ಹೋಗಿದ್ದಾರೆ ಇನ್ಫ್ಯಾಕ್ಟ್ ನನ್ನ ಫ್ರೆಂಡ್ಸ್ ಎಲ್ಲ.
ಎಲ್ಲರೂ ಹೇಳ್ತಾ ಇದ್ರು ತುಂಬಾ, ಇನ್ಫ್ಯಾಕ್ಟ್ ಆ ಪರ್ಟಿಕ್ಯುಲರ್ ಇಮೋಷನ್ ತುಂಬಾ ಚೆನ್ನಾಗಿ ಬಂದಿದೆ ಅಂತ. ಅದು ಹೇಗೆ ಬಂದಿದೆ, ಏನು ಕಥೆ ಅಂತೆಲ್ಲ ದಯವಿಟ್ಟು ನಾಳೆ ಚಿತ್ರಮಂದಿರದಲ್ಲಿ ನೋಡಿ. X&Y cinema ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ ನಾಳೆ ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ದಯವಿಟ್ಟು ಹೋಗಿ ಚಿತ್ರಮಂದಿರದಲ್ಲೇ ನೋಡಿ. Because ಇಂಥ ಸಿನಿಮಾಗಳನ್ನು ನಾವು ಥಿಯೇಟ್ರಲ್ಲಿ ನೋಡಿದರೆ ಮಾತ್ರ ಆ ಫೀಲ್ ಬರುತ್ತೆ. ಅದು ಮನೇಲಿ ಕೂತು ನೋಡಿದಾಗ ಏನಾಗುತ್ತೆ ಅಂತಂದರೆ, ಒಂದು ಅರ್ಧ ತಾಸು ನೋಡ್ತೀರಾ, ಮತ್ತೇನೋ ಕೆಲಸ ಮಾಡ್ತೀರಾ, ಮತ್ತೆ ಒಂದು ತಾಸು ನೋಡ್ತೀರಾ, ಮತ್ತೇನೋ ಕೆಲಸ ಮಾಡ್ತೀರಾ, ಅದರಲ್ಲಿ ಆ ಫೀಲ್ ಕಟ್ಟಾಗೋಗುತ್ತೆ. ಇಂಥ ಸಿನಿಮಾಗಳನ್ನು ನಾವು ಥಿಯೇಟ್ರಲ್ಲಿ ಕೂತು ಎಟ್ ಅ ಸ್ಟ್ರೆಚ್ ನೋಡಿದಾಗ ಅದು ಆ ಸಿನಿಮಾ ಫೀಲೇ ಬೇರೆ ಇರುತ್ತೆ. ಸೊ ದಯವಿಟ್ಟು ಮಿಸ್ ಮಾಡ್ಕೋಬೇಡಿ. ಅದ್ರ ಜೊತೆಗೆ ನಮ್ಮ ಕೌಶಿಕ್ ಹರ್ಷ ಸರ್ ಮ್ಯೂಸಿಕ್ಕು ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ಅದ್ರ ಫೀಲ್ ಬರಬೇಕು ಅಂತಂದರೆ ನೀವು ಮನೆ ಸ್ಕ್ರೀನ್ಸಲ್ಲಲ್ಲ, ಚಿತ್ರಮಂದಿರದಲ್ಲೇ ನೋಡಬೇಕು. And we are not sure OTTಯಲ್ಲಿ ಯಾವಾಗ ಬಿಡ್ತೀವಿ, ಬರುತ್ತೋ ಇಲ್ಲೋ ಏನೂ ಗೊತ್ತಿಲ್ಲ. ಸೊ ಇಂಥ ಸಿನಿಮಾಗಳನ್ನು ತುಂಬ ಟೈಮ್ ತೊಗೋಬೇಡಿ, ದಯವಿಟ್ಟು ಬಂದು ಸಿನಿಮಾನ ನೋಡಿ, ಜಾಸ್ತಿ ಯೋಚನೆ ಮಾಡೋಕ್ಕೆ ಹೋಗಬೇಡಿ. <laughs> Thank you, thank you so much, thank you.
ಇದಿಷ್ಟು ಬೃಂದಾ ಆಚಾರ್ಯ ಮಾತಾಯಿತ್ತು. ನೋಡ್ತಾ ಇರಿ ರೆಬಲ್ TV Bengaluru.